ಸಹೃದಯ ಬಂಧುಗಳೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ನಾನು ನಿಮ್ಮ ಪ್ರೀತಿಯ ಉಮಾರೇವಣ್ಣ, ದೂರದ ಸಿಂಗಪುರ್ನಿಂದ. ಬಸವಣ್ಣನವರು ಕಲ್ಯಾಣದಲ್ಲಿ ವರ್ಗರಹಿತ, ಜಾತಿರಹಿತ, ವರ್ಣರಹಿತ ಮತ್ತು ಲಿಂಗ ಭೇದರಹಿತ ಸಮಸಮಾಜಕ್ಕೆ ಕರೆ ಕೊಟ್ಟಾಗ ರಾಷ್ಟ್ರದ ವಿವಿಧ ಕಡೆಗಳಿಂದ ಕಂಗೆಟ್ಟ ಜನ ತಮ್ಮ ಬಿಡುಗಡೆಯ ಮಾರ್ಗವನ್ನು ಹುಡುಕುತ್ತಾ ಕಲ್ಯಾಣದತ್ತ ಮುಖ ಮಾಡ್ತಾರೆ. ಇಂತಹ ಪ್ರವಾಹದಲ್ಲಿ ಬಂದ ಕೆಳವರ್ಗದ ವಚನಕಾರರಲ್ಲಿ ನಮ್ಮ Hadapada Appanna ಒಬ್ಬರು. ಸಾಮಾಜಿಕ ಅಸಮಾನತೆಯ ಕ್ರೂರ ದೃಷ್ಟಿಗೆ ಬಲಿಯಾದ ಜನಾಂಗಗಳಿಂದ ಬಂದ ವ್ಯಕ್ತಿಯೊಬ್ಬ ಶರಣ ಪರಂಪರೆಯಲ್ಲಿ ಬಹುದೊಡ್ಡ ಹೆಸರು ಪಡೆದದ್ದಲ್ಲದೆ ಅಣ್ಣ ಬಸವಣ್ಣನವರ ಆಪ್ತ ಕಾರ್ಯದರ್ಶಿಯಾಗಿ ಜನಮೆಚ್ಚುಗೆಗೆ ಪಾತ್ರರಾಗ್ತಾರೆ. ಹಡಪದ ಅಂತ ಹೇಳಿದ್ರೆ ಕ್ಷೌರಿಕರ ಸಾಮಾನುಗಳನ್ನು ತುಂಬತಕ್ಕಂತಹ ಚೀಲ, ಹಾಗೇನೆ ತಾಂಬೂಲದ ವಸ್ತುಗಳನ್ನು ಇಡ್ತಕ್ಕಂತಹ ಚೀಲ, ಹೀಗೆ ಎರಡು ಅರ್ಥಗಳಲ್ಲಿ ಗುರುತಿಸಬಹುದು. ಅಪ್ಪಣ್ಣನವರು ಕ್ಷೌರಿಕ ವೃತ್ತಿಯಲ್ಲಿ ಕಾಯಕ ಮಾಡುತ್ತಾ ಕೈಲಾಸವನ್ನು ಕಂಡವರು. ವಚನ ಚಳುವಳಿ ಮತ್ತು ಸಾಮಾಜಿಕ ಕ್ರಾಂತಿಯ ಹರಿಕಾರರಲ್ಲಿ ಒಬ್ಬರಾಗಿ ಮುಂಚೂಣಿಯಲ್ಲಿ ಇದ್ದವರು. ಕ್ಷೌರಿಕ ವೃತ್ತಿಯನ್ನು ಮಾಡುವ ಸವಿತಾ ಸಮಾಜದವರಾಗಿದ್ದ ಹಡಪದ ಅಪ್ಪಣ್ಣನವರು ತಾವು ಮಾಡತಕ್ಕಂತಹ ಕಾಯಕ ಕನಿಷ್ಠವೆಂದು ಭಾವಿಸಿದ್ದ ಆ ಸಮುದಾಯದ ಬಾಯಿ ಮುಚ್ಚುವಂತೆ ಬಸವಣ್ಣನವರು ಅನುಭವ ಮಂಟಪದಲ್ಲಿ ಸಂಸತ್ತಿನಲ್ಲಿ ಆ Hadapada ಅಪ್ಪಣ್ಣನವರನ್ನ ತಮ್ಮ ಆಪ್ತ ಕಾರ್ಯದರ್ಶಿಯನ್ನಾಗಿ ನೇಮಿಸಿಕೊಂಡಿದ್ದರು. ಇದು ಬಸವಣ್ಣನವರು ಆ ಕಾಲಘಟ್ಟದಲ್ಲಿ ಮಾಡಿದ ಸಾಮಾಜಿಕ ಕ್ರಾಂತಿಯಲ್ಲಿ ಅತಿದೊಡ್ಡ ಕ್ರಾಂತಿ ಅಂತ ಹೇಳ್ಬೋದು. ಬಸವಾದಿ ಪ್ರಮಥರ ಜೊತೆಯಲ್ಲಿದ್ದ ಹಡಪದ ಅಪ್ಪಣ್ಣನವರು ಲೌಕಿಕದಲ್ಲಿ ಮಾತ್ರವಲ್ಲ, ಪಾರಮಾರ್ಥದಲ್ಲಿಯೂ ಕೂಡ ಬಸವಣ್ಣನವರಿಗೆ ಆಪ್ತವಾಗಿ ಇದ್ದವರು. ಅನುಭವ ಮಂಟಪದ ಆಪ್ತ ಕಾರ್ಯದರ್ಶಿ ಹುದ್ದೆಯನ್ನ ಎಂದು ಯಾವತ್ತೂ ಯಾರಿಗೂ ಮುಜುಗರವಾಗದಂತೆ, ಯಾವ ಭೇದ ಭಾವಗಳನ್ನು ಮಾಡದಂತೆ ಎಲ್ಲ ಶರಣರ ಪ್ರೀತಿಯನ್ನು ಗಳಿಸಿ ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿದ್ದವರು ನಮ್ಮ Hadapada ಅಪ್ಪಣ್ಣನವರು. ಆ ಕಾಲಘಟ್ಟದಲ್ಲಿ ಈ ಹಡಪದ ಜನಾಂಗದವರು ಬೆಳಗಿನ ಸಮಯದಲ್ಲಿ ಎದುರು ಬಂದರೆ ಅಥವಾ ಮಂಗಳವಾರ ಎದುರು ನೋಡಿದ್ರೆ ಯಾವ ಕೆಲಸನೂ ಆಗೋದಿಲ್ಲ. ಯಾಕಂದರೆ ಇವತ್ತು ಇವರು ಸವಿತಾ ಸಮಾಜದವರು, ಇವರು ಕ್ಷೌರಿಕ ವೃತ್ತಿಯವರು, ಇವರು ನೋಡಿದ್ರೆ ಅಮಂಗಳ, ಅನಿಷ್ಟ, ದರಿದ್ರ, ಹೀಗೆ ಏನೆಲ್ಲ ಭಾವಿಸಿದಂತಹ ಒಂದು ಕಾಲಘಟ್ಟ ಅದು. ಅಂತಹ ಕಾಲಘಟ್ಟದಲ್ಲಿ ಬಸವಣ್ಣನವರು ಎಂತಹ ಒಂದು ಅದ್ಭುತವಾದ ಒಂದು ನಿಯಮವನ್ನು ರೂಪಿಸ್ತಾರೆ ಅಂತ ಹೇಳಿದ್ರೆ, ಮಹಾಮನೆಗೆ ಯಾರಾದರೂ ಪ್ರವೇಶ ಮಾಡಬೇಕಾದ್ರೆ, ಅನುಭವ ಮಂಟಪದೊಳಗಡೆ ಯಾರಾದರೂ ಬಸವಣ್ಣನವರನ್ನ ನೋಡಬೇಕಾದ್ರೆ ಮೊದಲು ತಮ್ಮ ಆಪ್ತ ಕಾರ್ಯದರ್ಶಿಯಾಗಿದ್ದಂತಹ ಹಡಪದ ಅಪ್ಪಣ್ಣನವರ ನೋಡಿಕೊಂಡೇ ಒಳಗಡೆ ಪ್ರವೇಶ ಮಾಡಬೇಕು ಅನ್ನುವ ಒಂದು ಹೊಸ ನಿಯಮವನ್ನ ಜಾರಿಗೆ ತರ್ತಾರೆ. ಯಾಕೆ ಇಂಥದೊಂದು ಪ್ರಖರವಾದ ಒಂದು ನಿಯಮವನ್ನ ಮಾಡಿದ್ರು ಅಂತ ಹೇಳಿದ್ರೆ, ಇದುವರೆಗೂ ಈ ಒಂದು ಸಾಮಾಜಿಕ ಪಿಡುಗು ಅಂಟುಕೊಂಡಿತ್ತಲ್ಲ, ಅವರನ್ನ ಬೆಳಗಿನ ಜಾವ ನೋಡಬಾರ್ದು, ಬೆಳಿಗ್ಗೆ ಬೆಳಿಗ್ಗೆನೆ ನೋಡಬಾರ್ದು, ಅಮಂಗಳ ಅಶುಭ ಅಂತೇಳಿ ಆ ಒಂದು ಕಟ್ಟುಪಾಡಳೆಯನ್ನ ಮೆಟ್ಟಿ ನಿಲ್ಲೋದಕ್ಕೋಸ್ಕರ ಬಸವಣ್ಣನವರು ಮಾಡಿದ ಅತಿ ದೊಡ್ಡ ಕ್ರಾಂತಿ ಅಂತಂದ್ರೆ ಅವರನ್ನು ಆಪ್ತ ಕಾರ್ಯದರ್ಶಿಯನ್ನಾಗಿ ಮಾಡಿಕೊಂಡ್ರು. ಅನುಭವ ಮಂಟಪದ ಮುಂದೆ ಅವರ ಇಲಾಖೆಯನ್ನ ಮಾಡಿದ್ರು. ಯಾರೇ ಬಂದರೂ ಕೂಡ ಅವರಲ್ಲಿ ಮೊದಲು ನೋಂದಣಿ ಮಾಡ್ಕೋಬೇಕು, ಆಮೇಲೆ ಬಸವಣ್ಣನವರನ್ನ ನೋಡಬೇಕು. ಈ ಒಂದು ನಿಯಮವನ್ನು ತಂದು ಮೂಢನಂಬಿಕೆ ರಹಿತ ಸ್ವಾಸ್ಥ ಸಮಾಜ ನಿರ್ಮಾಣ ಮಾಡುವ ಅಡಿಗಲ್ಲನ್ನ ಇಟ್ಟರು ಬಸವಣ್ಣ. ಸದಾ ಬಸವಣ್ಣನವರ ಆಪ್ತ ಒಡನಾಡಿಗಳಾಗಿ ಅನುದಿನ ಅನುಕ್ಷಣವೂ ಅಣ್ಣನವರ ದಿವ್ಯ ಸಾನ್ನಿಧ್ಯದಲ್ಲಿ ಇರುತ್ತಿದ್ದ ಅಪ್ಪಣ್ಣನವರು ಎಲ್ಲ ಶರಣರ ಮೆಚ್ಚುಗೆಗೆ ಪಾತ್ರರಾಗಿ ನಿಜ ಸುಖಿ ಅಪ್ಪಣ್ಣ ಅನ್ನುವ ಬಿರುದನ್ನ ಪಡ್ಕೊಂಡಿದ್ರು. ಇವರ ಧರ್ಮಪತ್ನಿ ಲಿಂಗಮ್ಮನವರೂ ಕೂಡ ಮಹಾಜ್ಞಾನಿಗಳಾಗಿದ್ದು ಇವರನ್ನ ನಿಜಮುಕ್ತೆ ಲಿಂಗಮ್ಮನವರು ಅಂತಾನೆ ಇವರು ಪ್ರಖ್ಯಾತವನ್ನ ಪಡ್ಕೊಂಡಿದ್ರು. ಬಸವಣ್ಣ ಪ್ರಿಯ ಕೂಡಲ ಚನ್ನಬಸವಣ್ಣ ಎನ್ನುವ ಅಂಕಿತದೊಂದಿಗೆ ಸುಮಾರು ಇನ್ನೂರೈವತ್ತಕ್ಕಿಂತಲೂ ಹೆಚ್ಚು ವಚನಗಳನ್ನ ಇವರು ರಚಿಸಿದ್ದಾರೆ ಎನ್ನುವ ಉಲ್ಲೇಖ ದೊರೆತಿದೆ. ವ್ಯಕ್ತಿ ತನ್ನ ಜೀವನದಲ್ಲಿ ಹೇಗೆ ಒಳ್ಳೆಯ ನಡೆ ನುಡಿಗಳನ್ನ, ಆಚರಣೆಗಳನ್ನ ತನ್ನ ಬದುಕಿನಲ್ಲಿ ಅಳವಡಿಸ್ಕೊಳ್ಬೇಕು ಅಂತ ನಮ್ಮ ಹಡಪದ ಅಪ್ಪಣ್ಣನವರು ಈ ವಚನದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ. ವಂದನೆಗೆ ನಿಲ್ಲಬೇಡ, ನಿಂದೆಗಂಜಿ ಓಡಲಿಬೇಡ, ಹಿಂದು ಮುಂದು ಆಡಲಿಬೇಡ, ಸಂದೇಹಗೊಳ್ಳಲಿಬೇಡ, ದ್ವಂದ್ವ ಬುದ್ಧಿಯ ಕಳೆದು ನಿಂದಿರೆ ಬಸವಪ್ರಿಯ ಕೂಡಲ ಚೆನ್ನಬಸವಣ್ಣ. ಹೊಗಳಿಕೆಯ ವನ್ನ ಶೂಲಕ್ಕೆ ಸಿಕ್ಕಾಕೊಳ್ಬೇಡ, ನಿಂದೆಗೆ ಎದುರುಕೊಂಡು ಓಡಬೇಡ. ನಿನಗೆಷ್ಟೇ ನಿಂದೆ ಅಪಮಾನಗಳು ಬಂದರೂ ಕೂಡ ಅದನ್ನು ನಿಂತು ನೀನು ಎದುರಿಸು. ಮತ್ತು ಇನ್ನೊಂದು ಬಹಳ ಮುಖ್ಯವಾಗಿ, ಒಳಗೊಂದು ಹೊರಗೊಂದನ್ನ ಮಾಡಬೇಡ. ಎದುರಿಗೆ ಹೊಗಳುವಂಥದ್ದು, ಆ ವ್ಯಕ್ತಿ ಇಲ್ಲದೆ ಇದ್ದಾಗ ಆತನ ಬಗ್ಗೆ ಕೆಟ್ಟದಾಗಿ ಮಾತನಾಡ್ತಕ್ಕಂಥ ಈ ದುರ್ಗುಣಗಳನ್ನು ನೀನು ಬಿಟ್ಟುಬಿಡಬೇಕು. ಅನುಮಾನ ಪಡಬೇಡ. ಯಾರಲ್ಲೂ ಕೂಡ ಬರೀ ಅನುಮಾನ ಅನುಮಾನ ನೋಡ್ಬಿಟ್ರೆ ಹೇಗೆ? ಅನುಮಾನ ಇದ್ರೆ ನಮಗೆ ಒಳ್ಳೆಯ ಸ್ನೇಹಿತರು ಸಿಗೋಲ್ಲ, ನಮ್ಮ ಕುಟುಂಬದಲ್ಲೂ ಕೂಡ ನಮಗೆ ಒಳ್ಳೆಯ ಅಭಿಪ್ರಾಯ ಬರೋದಿಲ್ಲ. ಹಾಗಾಗಿ ಯಾರಲ್ಲಿಯೂ ಕೂಡ ಅನುಮಾನ ಬೇಡ, ಸಂದೇಹ ಬೇಡ. ಯಾಕೆಂತಂದ್ರೆ ಈ ಜಗತ್ತಿನಲ್ಲಿ ಎಲ್ಲದಕ್ಕೂ ಔಷಧಿ ಇದೆ. ಈ ಅನುಮಾನ ಅನ್ನೋದಕ್ಕೆ ಇದುವರೆಗೂ ಯಾರೂ ಕೂಡ ಔಷಧಿನ ಕಂಡುಹಿಡಿದಿಲ್ಲ. ಡಿ ವಿ ಜಿಯವರು ಮಂಕುತಿಮ್ಮನ ಕಗ್ಗದಲ್ಲಿ ಈ ಅನುಮಾನದ ಬಗ್ಗೆ ಒಂದು ಅದ್ಭುತವಾದ ಕಗ್ಗವನ್ನು ಹೇಳ್ತಾರೆ. ನಂಬಿದನು ಪ್ರಹ್ಲಾದ ನಂಬದಿರ್ದನು ತಂದೆ, ನಂಬಿಯೂ ನಂಬದ ಇಬ್ಬಂದಿ ನೀನು, ಕಂಬದಿನೋ ಬಿಂಬದಿನೋ ಮೋಕ್ಷ ಅವರಿಂಗಾಯ್ತು ಸಿಂಬಳದ ನೊಣ ನೀನು ಮಂಕುತಿಮ್ಮ. ಪ್ರಹ್ಲಾದ ದೇವರಿದ್ದಾನೆ ಅಂತ ನಂಬಿಕೊಂಡು ಮೋಕ್ಷ ಸಿಕ್ತು. ಹಿರಣ್ಯಕಶ್ಯಪುಗೆ ದೇವರಿಲ್ಲ ದೇವರಿಲ್ಲ ಅಂತಾನೆ ಕೊನೆವರೆಗೂ ಅದೇ ನಂಬಿಕೆಯಲ್ಲಿ ಇದ್ದ, ಅವನಿಗೂ ಮೋಕ್ಷ ಸಿಕ್ತು. ಆದರೆ ಈ ಮನುಷ್ಯ ಈ ನಂಬಿಕೆ ಅಪನಂಬಿಕೆಗಳ ಮಧ್ಯದಲ್ಲಿ ಸಿಂಬಳದ ನೊಣನಂತೆ ಬದುಕ್ತಾ ಇದ್ದಾನೆ ಅಂತ ಅದ್ಭುತವಾದ ಮಾತನ್ನು ಹೇಳಿದ್ದಾರೆ. ಜಗವ ತಿದ್ದುವುದಿರಲಿ ನಿನ್ನ ನೀನ್ ತಿದ್ದಿಕೊಳ್ಳೋ, ಎಂಥ ಅದ್ಭುತವಾದ ಮಾತು. ಇದನ್ನೇ ನಮ್ಮ ಹಡಪದ ಅಪ್ಪಣ್ಣನವರು ತಮ್ಮದೇ ಶೈಲಿಯಲ್ಲಿ ಹೇಳ್ತಾರೆ.
ತನ್ನ ತಾನರಿಯದೆ, ತನ್ನ ತಾ ನೋಡದೆ, ತನ್ನ ತಾ ನುಡಿಯದೆ ಅನ್ಯರ ಸುದ್ದಿಯ ನುಡಿದಾಡುವ ಕುನ್ನಿಗಳಿಗೆ ಗುರುವಿಲ್ಲ, ಲಿಂಗವಿಲ್ಲ, ಜಂಗಮವಿಲ್ಲ. ಮೊದಲು ನಿನ್ನನ್ನು ನೀನು ಅರ್ಥ ಮಾಡ್ಕೋ, ಮೊದಲು ನಿನ್ನನ್ನು ನೀನು ಅರಿತುಕೋ, ಆಗ ಪರರ ಬಗ್ಗೆ ನೀನು ಮಾತನಾಡು ಅನ್ನುವ ಅದ್ಭುತ ಸಂದೇಶವನ್ನ ಜನರಿಗೆ ಕೊಡ್ತಾರೆ. ಶರಣರ ತತ್ವಗಳಲ್ಲಿ ಕಾಯಕ ತತ್ವದ ಪರಿಕಲ್ಪನೆ ತುಂಬಾ ಮುಖ್ಯವಾದದ್ದು. ಕಾಯಕದಲ್ಲಿ ಮೇಲು ಕೀಳು ಅನ್ನೋದಿಲ್ಲ, ಕಾಯಕ ಮಾಡದೆ ಉಣ್ಣೋದು ಅಪರಾಧ ಅನ್ನುವ ಒಂದು ಭಾವನೆಯನ್ನ ನಮ್ಮ ಶಿವಶರಣರು ಎಲ್ಲರೂ ಕೂಡ ಮುನ್ನೆಲೆಗೆ ತರ್ತಾರೆ. ಹಾಗೇನೆ ಹಡಪದ ಅಪ್ಪಣ್ಣನವರು ಕೂಡ ಕಾಯಕದ ಮಹತ್ವದ ಬಗ್ಗೆ ಅದ್ಭುತವಾದ ಮಾತುಗಳನ್ನು ಹೇಳ್ತಾರೆ. ಅನ್ನ ಉದಕವ ಕೊಂಡೆಹೆನೆಂದಡೆ ಭೂಮಿಯ ಹಂಗು, ಹೊನ್ನ ಹಿಡಿದೆಹೆನೆಂದಡೆ ಲಕ್ಷ್ಮಿಯ ಹಂಗು, ಹೆಣ್ಣ ಹಿಡಿದೆಹೆನೆಂದಡೆ ಕಾಮದ ಹಂಗು, ಹಾಲ ಕೊಂಡೆಹೆನೆಂದಡೆ ಹಸುವಿನ ಹಂಗು, ಹೂ ಫಲಾದಿಗಳ ಕೊಂಡೆಹೆನೆಂದಡೆ ತರುಮರದ ಹಂಗು, ತರಗೆಲೆಯ ಕೊಂಡೆಹೆನೆಂದಡೆ ವಾಯುವಿನ ಹಂಗು, ಬಯಲಾಪೇಕ್ಷೆಯ ಕೊಂಡೆಹೆನೆಂದಡೆ ಆಕಾಶದ ಹಂಗು. ಇದನರಿದು ಇವೆಲ್ಲವನ್ನು ಕಳೆದು ವಿಶ್ವ ಬ್ರಹ್ಮಾಂಡಕ್ಕೆ ನಡೆನುಡಿ ಚೈತನ್ಯವಾದ ಲಿಂಗ ಜಂಗಮದ ಪಾದವಿಡಿದು ಅವರು ಬಿಟ್ಟ ಪ್ರಸಾದವ, ಉಟ್ಟ ಮೈಲಿಗೆಯ ಉಗುಳ ತಾಂಬೂಲವ ಈ ತ್ರಿವಿಧವ ಕೊಂಡೆನ್ನ ಭವಂ ನಾಸ್ತಿಯಾಯಿತು. ಅನ್ನ, ಹೊನ್ನು, ಹೆಣ್ಣು, ಹಾಲು, ಹೂ, ಹಣ್ಣು, ತರಗೆಲೆ ಇವುಗಳಲ್ಲಿ ಯಾವುದನ್ನ ನಾವು ನೇರವಾಗಿ ತೆಗೆದುಕೊಂಡ್ರೂ ಅದು ಇನ್ನೊಂದರ ಹಂಗಾಗಿರುತ್ತೆ, ಅದು ನಮ್ಮದಲ್ಲ. ಹಾಗಾಗಿ ನಾನು ತಾಂಬೂಲದ ಕೆಲಸವನ್ನ ಮಾಡಿ ಲಿಂಗ ಜಂಗಮರು ನೀಡಿದ ಪ್ರಸಾದವನ್ನ ತಿಂದು ನನ್ನ ಹುಟ್ಟನ್ನ, ನನ್ನ ಜನ್ಮವನ್ನ ಸಾರ್ಥಕ ಮಾಡ್ಕೊಳ್ತೀನಿ, ಅದರಿಂದ ನಾನು ಮುಕ್ತಿಯನ್ನ ಕಾಣ್ತೇನೆ ಎನ್ನುವ ಮುಕ್ತ ಭಾವನೆಯನ್ನ ಈ ವಚನದಲ್ಲಿ ವ್ಯಕ್ತಪಡ್ತಾರೆ. ಮುಂದುವರೆದು ಹೇಳ್ತಾರೆ, ಅನ್ನವನಿಕ್ಕಿದರೇನು, ಹೊನ್ನ ಕೊಟ್ಟರೇನು, ಹೆಣ್ಣು ಕೊಟ್ಟರೇನು, ಮಣ್ಣು ಕೊಟ್ಟರೇನು, ಪುಣ್ಯ ಉಂಟೆಂಬರು. ಅವರಿಂದ ದೊಡವೆಯೇನು ಅವರೀವುದಕ್ಕೆ? ಇದಕ್ಕೆ ಪುಣ್ಯವಾವುದು ಪಾಪವಾವುದು? ನದಿಯ ಉದಕವ ನದಿಗೆ ಅರ್ಪಿಸಿ ತನತನಗೆ ಪುಣ್ಯ ಉಂಟೆಂಬ ಬಡ ಹಾರುವನಂತೆ ಸದಮಳ ಶಾಶ್ವತ ಮಹಾಘನಲಿಂಗವನರಿಯದೆ ಇವೇನ ಮಾಡಿದರೂ ಕಡೆಗೆ ನಿಷ್ಫಲವೆಂದಾತ ನಮ್ಮ ಬಸವಪ್ರಿಯ ಕೂಡಲ ಚೆನ್ನಬಸವಣ್ಣ. ಪ್ರಸ್ತುತ ಸಮಾಜದಲ್ಲಿ ಮನುಷ್ಯನ ವಿವೇಕರಹಿತ ನಡವಳಿಕೆಗಳನ್ನು ಬಹಳ ಸ್ಪಷ್ಟವಾಗಿ ಈ ವಚನದಲ್ಲಿ ಹೇಳ್ತಾರೆ. ಪ್ರಕೃತಿಯ ಚರಾಚರವು ತನ್ನ ಪಿತ್ರಾರ್ಜಿತ ಆಸ್ತಿಯಂತ ಭಾವಿಸಿ ಅಹಂಕಾರದಿಂದ ವರ್ತಿಸ್ತಕ್ಕಂತಹ ಈ ಮನುಷ್ಯನ ಈ ದುರಹಂಕಾರದ ನೆಲೆಯನ್ನ ಪ್ರಶ್ನೆ ಮಾಡ್ತಾರೆ.
ಇನ್ನೊಬ್ಬರಿಗೆ ನಾವು ಏನಾದರೂ ಕೊಟ್ಟೆವು ಅಂತ ಹೇಳಿದ್ರೆ ಅದನ್ನು ನಾನು ಕೊಟ್ಟೆ, ನನ್ನಿಂದ ಮಾತ್ರ ಸಾಧ್ಯವಾಯಿತು, ಅವನು ಉದ್ಧಾರ ಆಗಿರೋದು ನನ್ನಿಂದನೇ. ನಾನು ಹೆಣ್ಣು ಕೊಟ್ಟೆ, ನಾನು ಮಣ್ಣು ಕೊಟ್ಟೆ, ನಾನು ಚಿನ್ನ ಕೊಟ್ಟೆ, ನಾನು ನನ್ನ ಮಗಳನ್ನ ಕೊಟ್ಟೆ, ಈ ಎಲ್ಲವ ಹೇಳ್ತಕ್ಕಂಥ ಇಂದಿನ ಅಹಂಕಾರ ಇದೆಯಲ್ಲ, ಇದೆಲ್ಲವೂ ಕೂಡ ನಿನ್ನದಲ್ಲ. ಇದು ಯಾವುದನ್ನು ನೀನು ಸೃಷ್ಟಿ ಮಾಡೋಕ್ಕೆ ಸಾಧ್ಯವೇ ಇಲ್ಲ. ಇದು ಪ್ರಕೃತಿಯಿಂದ ಬಂದಂಥದ್ದು. ಹಾಗಾಗಿ ಆ ಒಂದು ಕನಿಷ್ಠ ನಿನ್ನೊಳಗೆ ಕೃತಜ್ಞತೆಯ ಭಾವವಿರಬೇಕು, ಅಹಂಕಾರವಿರಬಾರದು ಅನ್ನೋದನ್ನು ಬಹಳ ಸೂಕ್ಷ್ಮವಾಗಿ ಈ ವಚನದಲ್ಲಿ ತಿಳಿಸ್ತಾರೆ. ಹಾಗೆ ಮುಂದುವರೆದು ಹೇಳ್ತಾರೆ, ಇದನ್ನ ತಿಳಿಯದೆ ಜನಸಾಮಾನ್ಯರು ಯಾವ್ಯಾವುದೋ ಸೇವೆಗಳನ್ನ, ಯಾವ್ಯಾವುದೋ ದಾನಗಳನ್ನ ನಾವು ಮಾಡ್ಬಿಟ್ಟಿದೀವಿ, ಇದರಿಂದ ನಮಗೆ ಫಲಾಫಲಗಳು ಬರ್ತವೆ ಅಂತ ಭಾವಿಸ್ತಾರೆ. ಮತ್ತೆ ಮುಂದುವರೆದು ಹೇಳ್ತಾರೆ, ಒಬ್ಬ ಬ್ರಾಹ್ಮಣ ನದಿಯಲ್ಲಿ ನಿಂತುಕೊಂಡು ತನ್ನ ಎರಡೂ ಕೈಗಳಿಂದ ನೀರನ್ನ ಅರ್ಘ್ಯ ಕೊಡ್ತಕ್ಕಂತಹ ಸಂದರ್ಭದಲ್ಲಿ ತನ್ನ ಬೊಗಸೆಗೆ ಬಂದ ನೀರನ್ನ ತನ್ನದೆಂದು ಭಾವಿಸಿದರೆ ಹೇಗೆ ತಮಾಷೆ ಅಂತ ಕಾಣಿಸುತ್ತೆ, ಹಾಗೇನೆ ಈ ಜನರು ಕೂಡ ಅರ್ಥ ಮಾಡ್ಕೊಳ್ಳೋದು ಅನ್ನೋದನ್ನ ಒಂದು ಅದ್ಭುತ ಉದಾಹರಣೆಯನ್ನ ಕೊಡ್ತಾರೆ. ಇದೇ ತರನಾದ ಮಾತುಗಳನ್ನ ಡಿ ವಿ ಜಿ ಅವರಲ್ಲೂ ಕೂಡ ನಾವು ನೋಡಬಹುದು. ಇಳೆಯಿಂದ ಮೊಳಕೆ ಒಡೆ ಒಂದು ತಮ್ಮಟೆಗಳಿಲ್ಲ, ಫಲಮಾಗುವಂದು ತುತ್ತೂರಿದನಿಯಿಲ್ಲ, ಬೆಳಕೀವ ಸೂರ್ಯಚಂದ್ರರದೊಂದು ಸದ್ದಿಲ್ಲ, ಹೊಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ, ಹೊಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ, ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೇ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ, ಎಲ್ಲರೊಳಗೊಂದಾಗು ಮಂಕುತಿಮ್ಮ. ಬಸವಣ್ಣನವರಿಗೆ ಅಪ್ಪಣ್ಣನವರು ಆಪ್ತ ಕಾರ್ಯದರ್ಶಿ ಮಾತ್ರವಲ್ಲ, ತಮ್ಮ ಜೀವದ ಒಡನಾಡಿಯಾಗಿರ್ತಾರೆ. ಪ್ರತಿ ಕ್ಷಣದಲ್ಲೂ ಕೂಡ ಬಸವಣ್ಣನವರಿಗೆ ಪ್ರತಿಯೊಂದು ಮಾಹಿತಿಯನ್ನ ಮೊದಲು ತಿಳಿಸ್ತಿರ್ತಾರೆ. ಕಲ್ಯಾಣಕ್ಕೆ ಬರುವ ಶರಣ ಸಮೂಹಕ್ಕೆ ತಾಂಬೂಲ ಕೊಟ್ಟು ಸ್ವಾಗತ ಮಾಡ್ತಕ್ಕಂತಹ ಕಾಯಕವನ್ನು ಕೂಡ ಮಾಡ್ತಿರ್ತಾರೆ. ಒಂದು ಕ್ಷಣವೂ ಕೂಡ ಬಸವಣ್ಣನವರನ್ನ ಬಿಟ್ಟಿರಲಾರದ ಜೀವ ಅಪ್ಪಣ್ಣನವರದ್ದು. ಕಲ್ಯಾಣ ಕ್ರಾಂತಿಯ ಕೊನೆ ದಿನಗಳಲ್ಲೂ ಕೂಡ ಇದನ್ನು ನಾವು ನೋಡಬಹುದು. ಹರಳಯ್ಯನವರ ಮಗ ಶೀಲವಂತ ಹಾಗೂ ಮಧುವರಸಯ್ಯನವರ ಮಗಳಾದ ಲಾವಣ್ಯರ ಅಂತರ್ಜಾತಿ ಮದುವೆ ಯಾವಾಗ ಕಲ್ಯಾಣದಲ್ಲಿ ನಡೀತೋ ಕಲ್ಯಾಣ ಕೆಂಡದುಂಡೆಯಾಗತ್ತೆ. ಶರಣರ ವಿರೋಧಿಗಳು ಏನಾದರೂ ಒಂದು ತಪ್ಪು ನಡಿಲಿ ಅಂತ ಕಾಯ್ಕೊಂಡು ಕುಂತಿರ್ತಾರೆ. ಅಂತ ಸಂದರ್ಭದಲ್ಲಿ ಈ ಅಂತರ್ಜಾತಿ ವಿವಾಹ ಅವ್ರಿಗೊಂದು ಅಸ್ತ್ರ ಸಿಕ್ಕಂಗಾಗುತ್ತೆ. ಆ ಸಂದರ್ಭದಲ್ಲಿ ಯಾವಾಗ ಇದೊಂದು ಘಟನೆ ನಡೀತೋ ಅದನ್ನೇ ಗಂಭೀರವಾಗಿ ತೆಗೆದುಕೊಂಡು ಕಲ್ಯಾಣದಲ್ಲಿ ಕ್ರಾಂತಿಯನ್ನು ಮಾಡ್ತಾರೆ. ಶರಣರಾದ ಹರಳಯ್ಯ, ಶೀಲವಂತ, ಮಧುವರಸರಿಗೆ ಕಠೋರವಾದ ಶಿಕ್ಷೆಗೆ ಒಳಪಡಿಸ್ತಾರೆ.
ಬಸವಣ್ಣನವರನ್ನ ಗಡಿಪಾರು ಶಿಕ್ಷೆಗೆ ಒಳಪಡಿಸ್ತಾರೆ. ಕಂಡ ಕಂಡ ಶರಣರ ಹತ್ಯೆ ಆಗುತ್ತೆ. ಸಿಕ್ಕ ಸಿಕ್ಕಲ್ಲಿ ಶರಣರ ರುಂಡ ಮುಂಡಗಳನ್ನ ಚೆಂಡಾಡ್ತಾರೆ. ಇಂತಹ ಒಂದು ಕೆಟ್ಟ ಆದೇಶವನ್ನ ಕೊಂಡೆ ಮಂಚಣ್ಣ ಕೊಟ್ಟು ಆಗೋಗಿರುತ್ತೆ. ಕಂಡ ಕಂಡಲ್ಲಿ ವಚನ ಸಾಹಿತ್ಯವನ್ನ ಸುಟ್ಟಾಕ್ತಾರೆ. ಆದರೂ ಪಟ್ಟು ಬಿಡದಂತಹ ಶರಣರು ತಮ್ಮ ತಲೆಯ ಮೇಲೆ ವಚನದ ಕಟ್ಟುಗಳನ್ನು ಇಟ್ಟುಕೊಂಡು ಕಲ್ಯಾಣವನ್ನು ತೊರೆಯಲಿಕ್ಕೆ ಆರಂಭ ಮಾಡ್ತಾರೆ. ಪ್ರಾಣ ಬಿಟ್ಟರೂ ಸರಿ ವಚನಗಳನ್ನು ಸುಡಲು ಬಿಡೋದಿಲ್ಲ ಅನ್ನುವ ದಿಟ್ಟ ನಿಲುವನ್ನ ಒಬ್ಬೊಬ್ಬರೂ ಕೂಡ ತೆಗೆದುಕೊಂಡು ಎಲ್ಲರೂ ಕೂಡ ವಚನ ಕಟ್ಟುಗಳನ್ನು ತಲೆ ಮೇಲೆ ಬೆನ್ನ ಮೇಲೆ ಇಟ್ಟುಕೊಂಡು ದಿಕ್ಕಾಪಾಲಾಗಿ ಒಂದೊಂದು ಭಾಗಕ್ಕೆ ಓಡೋಗ್ತಾರೆ. ಆ ಸಂದರ್ಭದಲ್ಲಿ ಅಲ್ಲಮ ಪ್ರಭುಗಳು ಮತ್ತು ಮಹಾದೇವಿ ಅಕ್ಕನವರು ಸ್ವಲ್ಪ ಮುಂಚಿತವಾಗಿಯೇ ಶ್ರೀಶೈಲದ ಕದಳಿವನಕ್ಕೆ ಹೊರಟೋಗಿರ್ತಾರೆ. ಸಿದ್ದರಾಮರು ಮತ್ತು ಉರುಲಿಂಗ ಪೆದ್ದಿಗಳು ಸೊಲ್ಲಾಪುರದ ಹಾದಿಯನ್ನು ಹಿಡಿದಿರ್ತಾರೆ. ಚನ್ನಬಸವಣ್ಣನವರ ಜೊತೆಗೆ ಅಸಂಖ್ಯಾತ ಶಿವಶರಣರು ಉಳುವಿ ಮಾರ್ಗವನ್ನ ಹಿಡಿದು ಬಿಡ್ತಾರೆ. ಇಂತಹ ಒಂದು ಕಠಿಣ ಜಟಿಲವಾದ ಸಂದರ್ಭದಲ್ಲಿ ಹಡಪದ ಅಪ್ಪಣ್ಣನವರು ಸಂಗಮದಲ್ಲಿದ್ದಂತಹ ಬಸವಣ್ಣನವರ ನೋಡಲಿಕ್ಕೆ ಮತ್ತು ಕಲ್ಯಾಣದಲ್ಲಿ ನಡೆದಂತಹ ಈ ಒಂದು ಕ್ಷಿಪ್ರ ಬೆಳವಣಿಗೆಯನ್ನ ತಿಳಿಸಲಿಕ್ಕೆ ಬರ್ತಾರೆ. ಸಂಗಮನಾಥನ ಸನ್ನಿಧಾನದಲ್ಲಿ ಇದ್ದಂತಹ ಬಸವಣ್ಣನವರಿಗೆ ಕಲ್ಯಾಣದ ಕ್ರಾಂತಿಯನ್ನ ಇಂಚಿಂಚು ಎಳೆ ಎಳೆಯಾಗಿ ಎಲ್ಲ ಒಂದು ಘಟನೆಗಳನ್ನ ಸವಿಸ್ತಾರವಾಗಿ ಹೇಳಿದಾಗ ಬಸವಣ್ಣನವರ ಮನ ನೊಂದು ಹೋಗುತ್ತೆ. ಹೀಗೆ ಬಸವಣ್ಣನವರನ್ನ ಭೇಟಿಯಾದ ಹಡಪದ ಅಪ್ಪಣ್ಣನವರಿಗೆ ಬಸವಣ್ಣನವರು ತಂಗಡಗಿಯಲ್ಲಿ ತಂಗಿದ್ದಂತಹ ನೀಲಾಂಬಿಕೆಯವರನ್ನ ಕರೆತನ್ನಿ ಅಂತ ಹಡಪದ ಅಪ್ಪಣ್ಣನವರನ್ನ ಕಳಿಸ್ಕೊಡ್ತಾರೆ. ಅಪ್ಪಣ್ಣನವರು ತಂಗಡಗಿ ತಲುಪುವಷ್ಟರಲ್ಲೇ ಕೂಡಲ ಸಂಗಮದಲ್ಲಿ ಅತಿಘೋರ ಘಟನೆ ಒಂದು ನಡೆದೋಗಿರುತ್ತೆ. ವಿಶ್ವಕ್ಕೆ ಮಾನವೀಯತೆಯ ಸಾರವನ್ನ ತಿಳಿಸಿದಂತಹ ಅಹಿಂಸಾವಾದಿ ವಿಶ್ವಗುರು ಅಪ್ಪ ಬಸವಣ್ಣನವರು ಕೂಡಲ ಸಂಗಮದಲ್ಲಿ ಲಿಂಗೈಕ್ಯರಾದರು ಅನ್ನುವ ವಿಷಯ ಹಡಪದ ಅಪ್ಪಣ್ಣನವರಿಗೆ ಮುಟ್ಟುತ್ತೆ. ಹೀಗೆ ತಂಗಡಗಿಗೆ ಹೋಗಿ ಹಡಪದ ಅಪ್ಪಣ್ಣನವರು ನೀಲಾಂಬಿಕೆ ತಾಯಿಯವರಿಗೆ ಬಸವಣ್ಣನವರು ಲಿಂಗೈಕ್ಯರಾದ ಸುದ್ದಿಯನ್ನು ತಿಳಿಸಿದ ಮರುಕ್ಷಣವೇ ತಮ್ಮ ಅಂಗೈಯಲ್ಲೇ ಇಷ್ಟಲಿಂಗದಲ್ಲಿಯೇ ಬಸವಣ್ಣನವರನ್ನ ನೆನೆಸ್ಕೊಂಡು ಅವರ ನೆನಪಿನಲ್ಲೇ ಅವರು ಕೊನೆಯುಸಿರನ್ನ ಎಳಿತಾರೆ. ಹೀಗೆ ಬದುಕಿನುದ್ದಕ್ಕೂ ಅಣ್ಣ ಬಸವಣ್ಣನವರನ್ನೇ ಆವರಿಸಿಕೊಂಡ ಹಡಪದ ಅಪ್ಪಣ್ಣನವರು ಅತ್ಯುನ್ನತ ರೀತಿಯಲ್ಲಿ ಬದುಕಿ ಬಾಳಿ ಮಾದರಿಯಾದರು. ಬಸವಣ್ಣನವರನ್ನೇ ಪ್ರಾಣವೆಂದಿದ್ದ ಹಡಪದ ಅಪ್ಪಣ್ಣನವರು ತಂಗಡಗಿಯ ಬಸವ ಬಯಲಲ್ಲಿ ಬಯಲಾಗಿ ಒಂಬತ್ತು ಶತಮಾನಗಳು ಕಳೆದರು ಇಂದಿಗೂ ಅಜರಾಮರರಾಗಿ ಉಳಿದು ನಮ್ಮೆಲ್ಲರ ಹೃದಯದಲ್ಲಿ ಪ್ರತಿಷ್ಠಾಪನೆಯಾಗಿದ್ದಾರೆ. ಅವರ ನಡೆ ನುಡಿ, ಆದರ್ಶಮಯ ಬದುಕು, ಅವರ ಆಚಾರ ವಿಚಾರಗಳು ಇಂದಿನ ಪ್ರಸ್ತುತ ಸಮಾಜಕ್ಕೆ ಮಾದರಿಯಾಗಲಿ, ಅವರನ್ನು ಪಾಲಿಸುವಂತಾಗಲಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡೋಣ. ಮತ್ತೊಬ್ಬರು ಮಹಾ ಘನಶರಣರನ್ನ ಹೊತ್ತುಕೊಂಡು ನಿಮ್ಮ ಮುಂದೆ ಬರ್ತೇನೆ. ಎಲ್ಲರಿಗೂ ಶರಣು ಶರಣಾರ್ಥಿ.